ಗುರುಗಳೇ, ಈ ವಿದ್ಯಾಲಕ್ಷ್ಮಿಯ ಮಂತ್ರದ ಅರ್ಥ ಏನು, ಹಾಗೆ ವಿದ್ಯಾಲಕ್ಷ್ಮಿಯ ಮಂತ್ರದ ಪಠಣವನ್ನ ಮಾಡೋದ್ರಿಂದ ನಮಗೆ ಸಿಗುವ ಫಲಗಳೇನು, ಇದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಎಷ್ಟು ಅದ್ಭುತವಾಗಿ ವರ್ಣನೆಯನ್ನು ಮಾಡಿದ್ದಾರೆ ನೋಡಿ. ಕೆಲವರು ಇಲ್ಲಿ ಪ್ರಣತ ಸುರೇಶ್ವರಿ ಹೇಳುವವರು ಇದ್ದಾರೆ. ಪ್ರಣವ ಸುರೇಶ್ವರಿ, ಪ್ರಣವ ಅಂತಂದ್ರೆ ಓಂಕಾರ, ಮೊದಲನೇ ಬೀಜಾಕ್ಷರ. ಜಗತ್ತಿನ ಮೊದಲನೇ ಬೀಜಾಕ್ಷರ ಯಾವುದು ಅಂದ್ರೆ ಓಂ ಹೇಳುವಂತಹದ್ದು. ನಾರಾಯಣನಿಗೆ ಎಲೆಯ ಮೇಲೆ ಮಲಗಿರತಕ್ಕಂಥ, ವಟವೃಕ್ಷದ ಎಲೆಯ ಮೇಲೆ ಮಲಗಿರತಕ್ಕಂತಹ ಸಂದರ್ಭದಲ್ಲಿ ಅವನು ತನ್ನೆರಡೂ ಕೈಗಳಿಂದ ತನ್ನೆರಡೂ ಕಾಲುಗಳನ್ನು ಎತ್ತಿ ಹಿಡಿದು ಅದನ್ನು ತನ್ನ ಮುಖಾರವಿಂದದಲ್ಲಿ ಇಟ್ಟುಕೊಂಡು ಮಲಗಿರತಕ್ಕಂತಹ ಸಂದರ್ಭದಲ್ಲಿ ಅವನಿಗೆ ಒಂದು ಜ್ಞಾನೋದಯವಾಯಿತು. ಆ ಜ್ಞಾನೋದಯವಾದಂತಹ ಸಂದರ್ಭದಲ್ಲಿ ಯಥಾಪೂರ್ವಂ ಅಕಲ್ಪಯತ ಹೇಳುವಂತಹದ್ದನ್ನು, ಹಿಂದಿನ ಯುಗದಲ್ಲಿ ಏನನ್ನ ಮಾಡಿದ್ದೀಯೋ ಅದನ್ನೇ ಮುಂದುವರಿಸು.